Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಬಂದು 4 ಗಂಟೆಗೆ ಎತ್ತಿ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಯಾಕಂದ್ರೆ ಸ್ವಲ್ಪ ಯಾಕೋ ಗೊತ್ತಿಲ್ಲ, ಹುಷಾರಿಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಅದು ಸ್ವಲ್ಪ ಜಾಸ್ತಿ ಆಗಕತ್ತೈತಿ. ಹಾಗಾಗಿ ಇವತ್ತು ನಾನು ವ್ಲಾಗ್ನ ಲೇಟ್ ಬಿಡೋಣ. ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ನಾನು ಇವತ್ತೇನು ಮಾಡೋಕೆ ಹೋಗಿಲ್ಲ. ನೈಟ್ ಅದೇ ಸಣ್ಣ ಸ್ವಲ್ಪ ಪಲ್ಯ ಇತ್ತು, ಅದನ್ನೇ ತಿಂದ್ವಿ ನಾನು, ನನ್ನ ಮಗ, ನಮ್ಮ ಮನೆಯವ್ರ ಪಾಪ ಹಂಗೆ ಹೋಗ್ಯಾರ, ಅಲ್ಲೇ ಏನರ ತಿಂತೀನಿ ಅಂತ ಅಂತೇಳಿ. ಇದು ಉತ್ತು ಬೆಳೆ ಆಕತೈತಿ ಫ್ರೆಂಡ್ಸ್, ಇವಾಗ ಬೆಳೆ ಆಕತೈತಿ ಇದು. ನೋಡ್ಬೇಕು, ಇದಕ್ಕೆ ಏನಾದರೂ ಹಚ್ಚಬೇಕು. ಇಲ್ಲಿ ನನ್ನ ಮಗನೂ ಮಲ್ಕೊಂಡು ಎದ್ದ ನನ್ನ ಜೋಡಿ. ಬೆಳಗ್ಗೆಲಿಂತ್ರ ಬರೀ ಜಸ್ಟ್ ಜಳಕ ಮಾಡಿ ಮಲ್ಕೊಂಡೆ ಮಲ್ಕೊಂಡೇ ಬಿಟ್ಟೀನಿ ಫ್ರೆಂಡ್ಸ್ ನಾನು. ಇವಾಗ ಫೋನ್ ಹಚ್ಚಿ ಏನಾದರೂ ತೊಗೊಂಬರ್ಲೇನ ಅಂತ ಕೇಳಿದರು. ತೊಗೊಂಬರ್ರಿ ಏನಾರೇ, ನಾವು ಏನು ಮಧ್ಯಾಹ್ನ ಏನು ಮಾಡಿಲ್ಲ ನಾನು, ತೊಗೊಂಬರಕತ್ತಾರ. ಬನ್ನಿ ಫ್ರೆಂಡ್ಸ್, ಏನು ತೊಗೊಂಬರ್ತಾರಂತ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಸಂಜೆ ಅಡುಗೆ ಏನು ಮಾಡ್ತೀನಿ ಅನ್ನೋದು ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನನ್ನ ಮಗ ಹೆಂಗೆ ಆಟ ಆಡತ್ತಾನ ಒಂದು ನಿಮಿಷ ನೋಡಿ. ವರ್ಷ, ಅದನ್ನ ಹಾಕೋಬಾರ್ದು ಪಪ್ಪ. ಚಮಚ ಯಾರು ಕೊಟ್ರು ನಿನಗೆ? ಅಣ್ಣ ಕೊಟ್ಟಾನ? ಇಂಥ ಕೆಲಸ ಮಾಡ್ತಾನ. ಏ ತಾಪು, ಚಮಚ ಕೊಡಪ್ಪು, ಗಂಟ್ಲಕ್ಕ ಚುಚ್ಕೊಂಡು ಕೊಡು ಪಪ್ಪ, ಪಪ್ಪ ಕೊಡು. ಕಸ್ಕೊಂಡು ಹೆಂಗೆ ಆತ ನೋಡಿ ಫ್ರೆಂಡ್ಸ್. ಮತ್ತೊಂದು ಏನ್ರ ಕೊಡ್ತಮ್ಮ, ಚಮಚ ಬೇಡ. ನೋಡಿ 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 ನೋಡಿ. ಹರ್ಷ್, ವರ್ಷ, ವರ್ಷ, ಗುಂಡು ಗುಂಡು, ಮುಖ ಎಲ್ಲ ಒಡೆದು ಬಿಟ್ಟೈತಿ ಒಂದು. ಸಿಕ್ಕಾಪಟ್ಟೆ ಚಳಿ ಐತಲ್ಲ ಫ್ರೆಂಡ್ಸ್, ಹಾಗಾಗಿ ಮುಖ ಎಲ್ಲ ಒಡೆದು ಬಿಟ್ಟೈತಿ. ಅದು ಏನಂತಾರಲ್ಲ, ಒಂದು ಕ್ರೀಮ್ ಆಗೈತಿ, ತರಿಸ್ಬೇಕು. ನಾನೇ ಹೋಗಿ ತರಬೇಕು. ನಮ್ಮ ಮನೆಯವರು ಹಾಂ ಅಂತಾರ, ತಂದ ಕೊಡೋದಿಲ್ಲ. ವರ್ಷ, ಓನಮ್ಮ, ಓನ್ ತೊಂಡು ಆಟ ಆಡತ್ತೀರಮ್ಮ ನೀವು? ಓನು ಬಾಲ್ ಎಲ್ಲಿಟ್ರಿ? ಬಾಲ್ ಇಲ್ಲ. ಅಲ್ಲಿ ಕೊಡು ಮತ್ತೆ ತಮ್ಮಾಗ, ತಮ್ಮ ಆಟ. ಅಪ್ಪ, ಹಾಯ್, ಅವನ್ ಹಾಕೊಂಡ್ರಿ ಬಾಯಾಗ ನೀವು. ಹಾಂ ಸರಿ. ಏ ಅಪ್ಪು, ಇಲ್ಲ ನೋಡಿ ಇಲ್ಲಿ. ಹಾ, ಏನಿಲ್ಲ, ಏನೂ ಇಲ್ಲ, ಏನೂ ಇಲ್ಲ. ನನಗೆ ಜವಳ ಒಂದು ತೆಗಿಸ್ಬೇಕು ಫ್ರೆಂಡ್ಸ್. ಯಾವಾಗ ಆಗ್ತೈತಿ? ಈ 9 ಮಂತ್ ಬೀಳುತ್ತೆ, ತೆಗಿಸ್ಬೇಕು. ಹೋಗ್ಬೇಕು. ಇವನೇ ನೋಡ್ರಿ, ಬರೇ ಚೀಲ ಚೀಲ ಹುಡುಕ್ತಿರ್ತದೆ. ಏನು ಕೊಡತ್ತೆ, ಏನು ಇರ್ತೈತೋ ಏನು ಇರಲ್ಲ ಅಂತ ಹಿಂಗೆ. ಅಪ್ಪು, ಹಾಯ್ ಮಾಡು ಅಪ್ಪು. ಅರು, ಹಾಯ್ ಹಾಯ್. ನೀ ಮಾಡಪ್ಪಾಜಿ ಹಾಯ್ ಹಾಯ್ ಮೈ ಗಡುಗುಂಡು ನೀನು ಹಾಯ್ ಮಾಡು. ಫೋನ್ ತೊಳಗೆ ಬರ್ತಾನ. ಇದೆಲ್ಲ ಇನ್ನು ಚರ್ಮ ಸುಲಿ ಹಾಕತೈತಿ ನೋಡಿ ಫ್ರೆಂಡ್ಸ್. ಬಿಡೋ ಬಿಡೋ ಅವನಿಗೆ.
ಯಾರು ತಂದ್ರ? ಏನು ತಗೊಂಬಂದಾರ? ಚಿಕನ್. ಚಿಕನ್ ಇರ್ಲಿಕ್ಕಿಲ್ಲ.
ಫ್ರೆಂಡ್ಸ್, ಇಲ್ಲಿ ಇದನ್ನು ತೊಗೊಂಬಂದಿದ್ರು ಎಗ್ ರೈಸ್ ಮತ್ತು ಚಿಕನ್ 65. ಇದನ್ನು ತಿಂದು ಹೊರಗೆ ಹೋಗುನು ರೆಡಿ ಆಗಂತಂದರು. ನಾ ಎದಕ್ಕಂತಂದ್ರೆ ಡ್ರೆಸ್ ಕೊಡಿಸ್ತಿರ್ಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನ ನೀಡಿದ್ದಿದ್ದೆ ಕೊಡಿಸಿದ್ರು. ಏನಂತ ಕೊನೆ ತನಕ ನೋಡಿ ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ಸಪೋರ್ಟ್ ಮಾಡಲ್ಲ ಮಾಡಲ್ಲ ಅಂತಿದ್ನಿ, ಏನೋ ಒಂದು ಕೊಡಿಸಿದ್ರು, ಭಾಳ ಇಷ್ಟ ಆಯಿತು. ಬನ್ನಿ friends.
Hi friends, welcome back. ಒಂದು ಇಂಪಾರ್ಟೆಂಟ್ ವಸ್ತು ತರ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಇದು ತೊಗೊಂಬಂದ್ವಿ. ಇದು ಏನಂತಂದ್ರೆ ಟ್ರೈಪೋಡ. ಇದು ಎಲ್ಲಂದ್ರೆ ಒಂದು 7 ಅಡಿ ಐತಿ ಅಂತ ಹೋಗು. ಏ ಅಪ್ಪು! ಕೊಡು ಕೊಡು ಕೊಡು. ತೊಗೊಂಬಂದ್ವಿ ಫ್ರೆಂಡ್ಸ್. ಮತ್ತು ಇದನ್ನ ತೊಗೊಂಬಂದ್ವಿ. ಇದು ಏನಂತಾರೆ, ಬ್ಲೂಟೂತ್ ತೊಗೊಂಬಂದ್ವಿ. ಬ್ಲೂಟೂತ್ ಇದು ನಮ್ಮ ಮನೆಯವ್ರಿಗೆ ತೊಗೊಂಬಂದ್ವಿ ಫ್ರೆಂಡ್ಸ್. ಟೋಟಲ್ ಎಷ್ಟಾಯ್ತಂದ್ರೆ, ಹಾಗೇನೆ ಇದೊಂದು ಸ್ಟಿಕ್ ತೊಗೊಂಬಂದ್ವಿ, ಇದು 100 ರೂಪಾಯಿ. ಹಿಂಗೆ ಅಡ್ಡು ಮಾಡ್ಬೋದು, ರೀಲ್ಸ್ ಮಾಡೋಕ್ಕೂ ಬರುತ್ತಾ, ಅಡ್ಡು ಮಾಡೋಕ್ಕೂ ಬರುತ್ತಂತ ಇದೊಂದು ತೊಗೊಂಬಂದ್ವಿ. ಎಷ್ಟು? ಹಾಂ, ಎಲ್ಲ ಕೂಡಿ 1050 ರೂಪಾಯಿ ಕೊಟ್ವಿ ಫ್ರೆಂಡ್ಸ್. ಒಂದು ನಿಮಿಷ, ಕೈನ ಹಾಂ, ಕೈ ಅಡ್ಡು ಬರ್ತೈತಲ್ಲಪ್ಪ ಇಲ್ಲಿ. 1000 ರೂಪಾಯಿ ಕೊಟ್ಟು ತೊಗೊಂಬಂದ್ವಿ ಫ್ರೆಂಡ್ಸ್. ಬಾಲ್ ನೋಡಿ, ಬಾಲ್ ಬೇಕು ಬಾಲ್ ಬೇಕು ಅನ್ನೋ ಇದೊಂದು ಬಾಲ್ ಅಂತ ತೊಗೊಂಬಂದ್ವಿ. ಇವಾಗ ಅಡ್ಗೆ ಮಾಡ್ಬೇಕು ಫ್ರೆಂಡ್ಸ್. ಹೊರಗೆ ಹೋಗಿ ಬಂದ್ವಿ. ಅಲ್ಲಿ ಫಾಲೂದಾ ನೋಡಿದ್ವಿ, ಫಾಲೂದಾ ಕುಡ್ದೆ. ಹಂಗೆ ಕಪ್ಪು ಇಲ್ಲ, ನನ್ನ ಮಗ ಆಟ ಆಡಕಂತ ಸಣ್ಣ. ಹಾಪು ವರ್ಷ ವರ್ಷ, ಸೇ ಹಾಯ್ ಅಪ್ಪು. ಹಾಯ್ ಹಾಯ್ ಗುಂಡಮ್ಮ, ಹಾಯ್ ಹಾಯ್ ಮಣ್ಣಿ ಮಾಡಪ್ಪ ಹಾಯ್. ಲೈಕ್ ಮಾಡಿ, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್. ಫ್ರೆಂಡ್ಸ್, ಫೋನಿಂದು ಸ್ಕ್ರೀನ್ ಗ್ಲಾಸ್ ಹೋಗಿತ್ತು, ಅದು ಕೂಡ ಹಾಕ್ಸ್ಕೊಂಬಂದ್ವಿ. ಇವಾಗ ಸ್ವಲ್ಪ ಕ್ಲಿಯರ್ ವಿಡಿಯೋ ಬರಾಕತ್ತಾವ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡ್ರಿ ಏನು ಕರ್ದ ಮಾಡತ್ತಾನ. ಈಗ ಇದು ಕವರ್ ಐತ್ಲ, ಅದನ್ನು ಬಾಯಾಗ ಹಾಕಾಕತ್ತ ಅಚ್ಚ. ಇದನ್ನು ತೆಗ್ದಿಡ್ತೀನಿ. ಇವ್ರ ಕೈಯಾಗ ಅದು ಎಷ್ಟು ದಿನ ಬರ್ತೈತೆ ಗೊತ್ತಿಲ್ಲ. ಪಪ್ಪು ಇಲ್ಲ ನೋಡಪ್ಪ. ವರ್ಷ ಓಕೆ ಫ್ರೆಂಡ್ಸ್, ಇವಾಗ ಅಡ್ಗೆ ಮಾಡಬೇಕು. ಚಿಕನ್ ತರಕ್ಕೆ ಹೋಗ್ಯಾರ. ಗ್ರೇವಿ ಮತ್ತು biriyani ಮಾಡ ಅಂತ ಹೇಳ್ಯಾರ, ಮಾಡಬೇಕು. ನಾಳೆ ಸಂಡೇ. ಏನಪ್ಪ? ಏನು? ಯಾಕ ಅಳುದು? ಯಾಕ ಮುಚ್ಚ ಎಲ್ಲ ಎಲ್ಲ ತಮ್ಮ ಆಯ್ತು. 100 ರೂಪಾಯಿ. ರೀಲ್ಸ್ ಮಾಡೋಕ್ಕೂ ಯೂಸ್ ಆಗುತ್ತತ್ತು ಮತ್ತು ಯೂಟ್ಯೂಬ್ ವಿಡಿಯೋ ಮಾಡೋಕ್ಕೂ ಯೂಸ್ ಆಗ್ತದೆ ಅಂತಂದ್ರೆ ತೊಗೊಂಬಂದ್ವಿ. ಚಲೋ ಐತಿ, ಕ್ವಾಲಿಟಿ ದಿಪ್ಪ ಐತಿ. ಎಷ್ಟು ದಿನ ನಮ್ಮ ಮಕ್ಕಳ ಕೈಯಾಗ ಎಷ್ಟು ದಿನ ತಾಳ್ಕೆ ಬರ್ತೈತೆ ಗೊತ್ತಿಲ್ಲ. ಕಾಸ್ಟ್ಲಿ ಅನ್ನಿಸ್ತು, ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಎಲ್ಲ ತೊಗೊಂಬಂದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾವ ಥರ ವಿಡಿಯೋಸ್ ಬೇಕಂತ ಕಮೆಂಟ್ ಮಾಡಿ. ಬನ್ನಿ, ಇವಾಗ ಅಡುಗೆ ಮಾಡೋಣ, ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಚಿಕನ್ ತೊಗೊಂಬಂದಿದ್ರು, ಅದನ್ನು ರೆಡಿ ಮಾಡಾಕತ್ತಿದ್ನೆ. ಇಲ್ಲಿ ಹಾಗೆ biriyani ಕೂಡ ಮಾಡಿದ್ದೆ, ಅದು ಕುದಿಯಾಕತ್ತೈತಿ. ಇವಾಗ ಕ್ಯಾಪ್ ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಆಯಿತು. ಇದು ಕೂಡ ಎಲ್ಲ ಏನಂತಾರೆ, ಮಿಕ್ಸಿಗೆ ಹಾಕೊಂಬಂದು ಇದು chickensambar ಕೂಡ ರೆಡಿ ಮಾಡಿದೆ ಫ್ರೆಂಡ್ಸ್. ಇವತ್ತು biriyani, chickensambar. ಇಲ್ಲಿ ಬಿರಿಯಾನಿನೂ ಸಿಟಿ ಬಂತು, ಆಫ್ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, biriyani ಸಿಂಪಲ್ಲಾಗಿ ಮಾಡಿದ್ದೆ ಫ್ರೆಂಡ್ಸ್ ನಾನು, ಯಾವುದೇ ಥರದ್ದು ಹೆಚ್ಚಾಗಿ ಏನು ಹಾಕಿಲ್ಲ, ಆದರೂ ಸಖತ್ತಾಗಿ ಬಂದಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದದಂತ. ಜಾಸ್ತಿ ಪೀಸು ಹಾಕಿಲ್ಲ ಫ್ರೆಂಡ್ಸ್, ಒಂದು 5ರಿಂದ 6 ಇಷ್ಟೇ ಪೀಸ್ ಹಾಕಿದ್ದೆ ನಾನು. ಯಾಕಂದ್ರೆ ತಿನ್ನೋರು ಇಬ್ಬರೇ, ಹಾಗಾಗಿ ನಮಗೆ ರೈಸ್ ಒಳಗಿನ ಪೀಸ್ ತಿನ್ನೋಕೆ ಇಷ್ಟ ಆಗಲ್ಲ. ಇಲ್ಲಿ ಉಳ್ಳಾಗಡ್ಡಿನ ರೌಂಡಾಗಿ ಕಟ್ ಮಾಡ್ಕೊಳಕತ್ತಿದ್ದೆ. chickensambar ಕೂಡ ಕುದೀತು ಫ್ರೆಂಡ್ಸ್. ಫೈನಲಿ chickensambar, ಈರುಳ್ಳಿ ಮತ್ತು biriyani ರೆಡಿ ಆಯಿತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.